ದೈದಿಂದ ಏನು ಹಾನಿ ಏನಾಗಿಲ್ಲ ಮುಂಜಾಗ್ರತವಾಗಿ ಕೆಲವು ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ ಕೆಲವು ಪ್ರೈವೇಟ್ ಲಿಮಿಟ್ಗಳಲ್ಲಿ ಅವರು ಸರಿ ಪ್ಲಾನಿಂಗ್ ಮಾಡಿಲ್ಲ ಸೊ ಪಾಪ ರೆಸಿಡೆನ್ಸ್ಗಳನ್ನ ತೊಂದರೆ ಆಗ್ತಾಯಿದೆ ಈಗ ನಮ್ಮ ಪ್ರೈವೇಟ್ ಲಿಮಿಟ್ ಅವರು ಮಾಡಿರೋದು ಸೆರೆನ ಸ್ಟಾಲ್ ಮಾಡಲಾಗ್ತಾರೆ ವಾಟರ್ ಇಲ್ಲಿ ನೀರನ್ನು ಕುರ್ಚಿ ನೀರನ್ನು ಸಪ್ರೇಟಾಗಿ ಮಾಡಬೇಕಾಯ್ತು ಅದಕ್ಕೆ ಎರಡಕ್ಕೂ ಮಿಕ್ಸ್ ಮಾಡಿದಾರೆ ಅದಕ್ಕೆ ನಾವು ಪ್ರತ್ಯೇಕವಾದಂಥ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಆಮೇಲೆ ಲೋಕಲ್ ನಾಗರಿಕರು ಕೂಡ ಸ್ವಲ್ಪ ಸಹಕಾರ ಕೊಡಬೇಕು ಅಂತ ಹೇಳಿದ್ದೀವಿ ಈ ಮಧ್ಯೆ ಇದು ಬಹಳ ಪ್ರಸಿದ್ಧವಾದಂಥ ಜಾಗ ಮಟ್ಟಿನ ಹತ್ರ ಮಧ್ಯದಲ್ಲೇ ಇದೆ ನೀರು ಕೂಡ ಇಲ್ಲಿ ಸಪ್ರೇಟ್ ಮಾಡಿದ್ದಾರೆ ಈ ಡ್ರೈನೇಜ್ ಕೆಲಸ ತೆಗೆದುಕೊಂಡಿದ್ದೇ ಆದಷ್ಟು ಜೊತೆಗೆ ಮುಗಿಸ್ತಾರೆ ಸೊ ಇದು ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿಂದ ಜಾಗ ಇದೆ ಅದು ಐಡೆಂಟಿಫೈ ಮಾಡೋಕ್ಕೆ ನಮ್ಮ ಅಧಿಕಾರಿಗಳು ಕೂಡಲಿ ಕ್ರಮ ಕೈಗೊಳ್ತೀವಿ ಏನೆಲ್ಲೂ ತೊಂದರೆ ಆಗಬಾರ್ದು ಕೆಲವನ್ನ ಅವರು ಟ್ರೈನ್ನ ಮೊದಲೇ ಕನೆಕ್ಷನ್ ಕೊಟ್ಟಿದ್ದಾರೆ ಸೊ ಇಂಥ ಎಲ್ಲೆಲ್ಲಿ ಪ್ರತಿ ವರ್ಷ ಕೂಡ ನಮಗೆ ಸಮಸ್ಯೆ ಆಗ್ತದೆ ಲಾಸ್ಟ್ ಇಯರ್ ಕೂಡ ಇದೇ ರೀತಿಯಲ್ಲಿ ಪ್ರೈವೇಟ್ ಲೇಔಟ್ ಅವರು ನಿರ್ಮಾಣ ಮಾಡಿ ಸರಿಯಾದ ರೀತಿ ವ್ಯವಸ್ಥೆ ಮಾಡಿದ್ರೆ ಅದಕ್ಕೆ ಸಾಯಿ ಲೇಔಟ್ ಬೇರೆ ಬೇರೆ ಲೇಔಟ್ಗಳನ್ನೆಲ್ಲ ಕೂಡ ಮುಳಗಡೆ ಆಗುತ್ತೆ ಹಾಗೇನು ಈ ರೀತಿ ಕ್ರಮವಹಿಸಬಹುದಾಯ್ತು ಐಡೆಂಟಿಫೈ ಮಾಡಿ ಅಂತ ನೋಡಿ ಅದನ್ನೇ ಹೇಳ್ತಾ ಇರೋದು ಈಗ ಆದ್ರೆ ಸ್ವಲ್ಪ ಪ್ಲಾನ್ ಮಾಡ್ತಾರೆ ಇವ್ರು ತಕ್ಷಣ ಮಾಡಿಬಿಟ್ಟು ಮಾರ್ಬಿಟ್ಟು ಕೊಟ್ಟು ಹೋಗ್ತಾರೆ ಎಲ್ಲಿಗೆ ಬೇಕೋ ಅಲ್ಲಿ ಕನೆಕ್ಷನ್ ಕೊಡೋಲ್ಲ ಅದಕ್ಕೆಲ್ಲ ಐಡೆಂಟಿಫೈ ಮಾಡ್ಕೊಂಡು ಅದಕ್ಕೆ ಅವ್ರಿಗೆಲ್ಲ ನೋಟಿಸ್ ಕೊಡ್ತೀವಿ ಪ್ರೈವೇಟ್ ಲೆವೆಲ್ ಇದ್ದಾರೆ ಅವ್ರಿಗೆಲ್ಲ ನೀವು ಹೀಗೆ ಅದನ್ನೆಲ್ಲ ಸ್ಟಾಂಪ್ ವಾಟ್ರು ಟ್ರೈನ್ ಹೋಗಬೇಕು ಆಮೇಲೆ ಸೀವ್ರೇಜ್ ಹೋಗ್ಬೇಕು ಅದಕ್ಕೆಲ್ಲ ಸರಿ ಅಂತ ಎಲ್ಲರೂ ಕೂಡ ನಾನು ನೋಟಿಸ್ ಕೊಡಿಸ್ತೀನಿ ಅವ್ರ ಡ್ಯೂಟಿ ಅದು ಅವ್ರು ಮಾಡಿಕೊಡೋದು ಔಟ್ಲೆಟ್ ಎಲ್ಲಿ ಬೇಕೋ ಕಲೆಕ್ಷನ್ ನಾನು ಬಟ್ ಅವ್ರು ಒಳಗಡೆ ಏನು ಮಾಡಿದೆ ಇರೋದು ತಪ್ಪಿದೆ ಅದಕ್ಕೆಲ್ಲ ಯಾರಿಗೆ ಅವರ ಜವಾಬ್ದಾರಿ ಅದು ದುಡ್ಡು ಅವರು ಅಂಡರ್ ಗ್ರೌಂಡ್ ಸಿವೇಜ್ ಮಾಡಬೇಕಾದ್ರೆ ಅವರ ಎಲ್ಲ ಡೆವಲಪರ್ಸ ಡ್ಯೂಟಿ ಅದು ಆ ಕೆಲಸ ಅವ್ರಿಗೆ ಮಾಡೋಕ್ಕೆ ಮಾಡಬೇಕು

ಕಣ್ಣಲ್ಲಿ ನೋಡಬೇಕು ಅಂತ ಕಿವಿಲ್ ಕೇಳಬಾರ್ದು ಅಂತ ಕಣ್ಣಲ್ಲಿ ನೋಡಬೇಕಂದ್ರೆ ನಾನು ನಮ್ಮ ಅಧಿಕಾರಿಗಳು ಕಣ್ಣಲ್ಲಿ ನೋಡೋಕೆ ಸರಿ ಈಗ ಪಿ ಡಿ ಎ ಕಾಂಪ್ಲೆಕ್ಸ್ಗಳನ್ನು ಖಾಸಗಿ ಕಾರಣ ಮಾಡಿದ್ರೆ ಮತ್ತೆ ಭಾರಿ ಅದಕ್ಕೆ ಏನು ಏನು ಮಾಡ್ತೀವಿ ಮೊದಲೇ ಮಾಡಿಬಿಟ್ಟು ಅಗ್ರೀಮೆಂಟ್ ಎಲ್ಲ ಮಾಡ್ಬಿಟ್ಟು ಚೆನ್ನಾಗಿ ಮಾಡೋಕೆ ಅಂತಂದರೆ ಕಾರ್ಪೊರೇಷನ್ ಪಿ ಡಿಗೆಲ್ಲ ಆದಾಯ ಬರಬೇಕಲ್ಲ ಹಿಂದೆ ನಮ್ಮ ಮುಂದೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದರೂ ಕೂಡ ಅದನ್ನು ಪರಿಶೀಲನೆ ಮಾಡಿ ಬೀದಿಗೆ ಬರ್ತಾರೆ ವ್ಯಾಪಾರಸ್ಥರ ಅಂಗಡಿ ಮಾಲೀಕರು ಆಲ್ಟ್ರೇಟಿವ್ ವ್ಯವಸ್ಥೆ ಆಗಿದೆ